ಇದು ಏನು ನೋಡಕತ್ತಾರಲ್ಲ ಈ ಬಾಟ್ಲಿ, ಇದು ಕೊಂಟಪ್ಪ ತಂದ್ರಿ. ಇದಕ್ಕೆ ಮಜ್ಜಿಗೆ ರೋಗ ಬರೋದಿಲ್ಲ, ಅದಕ್ಕೆ ಇದನ್ನು ಹಾಕಿ ಹೊಡೆದ್ರಿ. ಆಮೇಲೆ ಮತ್ತೊಂದು ಬಾಟ್ಲಿ ಐತಿ, ತೋರಿಸ್ತೀನಿ. ಇದೇನು ನೋಡತ್ತಿರ್ಲಿ, ಅದ ದ್ರಾಕ್ಷಿ ಔಷಧಿ ರೀ ಇದು. ಇದ ಫಸ್ಟ್ ಟೈಮ್ ಹೊಡ್ಯತ್ತದ್ರಿ. ಗಿಡಕ್ಕೆ ಕಾಯಿ ಭಾಳ ಹತ್ತತ್ತೆ ಹೇರ್ರಿ, ಅದ್ರ ಸಂಬಂಧ ಇದನ್ನ ಹೊಡೆದು ನೋಡತ್ತದ್ರಿ. ಕಾಯಿ ಏನಾರ ಹಂಗೆ ಫರ್ಕ್ ಐತಂದ್ರೆ ತೋರಿಸ್ತೇನೆ ರೀ. ಕಾಯಿ ಐತಂದ್ರೆ ಹಂಗೆ ಬಕ್ರ ಮತ್ತು ನೆಕ್ಸ್ಟ್ ವೀಡಿಯೋದಾಗ. ಹಂಗೆ ನಮ್ಮ ವಿಡಿಯೋ ಏನಾರು ಇಷ್ಟ ಆಲತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಔಷಧಿ ಹೊಡ್ಯತ್ತೇನೆ ರೀ ಇವತ್ತು. ಪಂಪ್ ನೆಗುದಿಲ್ಲ ರೀ ಒಬ್ಬ ನಾನು, ಅದ್ರ ಸಂಬಂಧ ನೆಗುದಿಲ್ಲ ಬಾತಂದ್ರೆ ಕುರ್ಚಿ ಇಟ್ಟನ್ರಿ. ಕುರ್ಚಿ ಇಟ್ಟು ಕುರ್ಚಿ ಮ್ಯಾಗ ಇಟ್ಟ ಆ ಥರ ನೀರು ಹಾಕಿ ಔಷಧಿ ಹಾಕಿ ಹೊಡ್ಯತೇನೆ ರೀ. ಇದನ್ನ ಎಷ್ಟು ಮಿಲಿ ಹಾಕ್ಬೇಕಂದ್ರೆ ರೀ, ಒಂದು ಪಂಪಿಗೆ ಇದನ್ನು 20 ಲೀಟ್ರ್ ಪಂಪ್ ಅಂತಂದ್ರೆ 20 ಮಿಲಿ ಹಾಕೋದ್ರಿ. 18 ಲೀಟ್ರದ್ದು ಇತ್ತಂದ್ರೆ 18 ಮಿಲಿ ಹಾಕೋದ್ರಿ. ಆಮೇಲೆ ಇದನ್ನು ಸೇಮ ರೀ, ಎಷ್ಟು ಪಂಪ್ ಐತಿರಲ್ಲ ಅಷ್ಟು ಮಿಲಿ ಹಾಕೋದ್ರಿ. ಇದನ್ನು 20 ಮಿಲಿ ಇತ್ತಂದ್ರೆ 20 ಮಿಲಿ ಹಾಕೋದ್ರಿ. 20 ಲೀಟ್ರ್ ಇತ್ತಂದ್ರೆ, 18 ಲೀಟ್ರ್ ಇತ್ತಂದ್ರೆ 18 ಮಿಲಿ ಹಾಕೋದ್ರಿ. ಹೆಚ್ಚಿಗೆ ಹಾಕ್ಬಾರ್ದ್ರಿ, ಯಾಕಂದ್ರೆ ಸ್ವಲ್ಪ ಅವ್ರ ಔಷಧಿ ಅಂಗಡಿಯವ್ರು ಹೇಳಿದ್ಕಿಂತ ನಾವು ಹೆಚ್ಚು ಮುಂದಿನ ಕಾರ್ಬಾರ್ ಮಾಡ್ಲಕ್ಕೆ ಹೋದಂದ್ರೆ ಗಿಡ ಒಮ್ಮೆ ಕೈಯಂದು ಹೋಗಿಬಿಡ್ತಾವ್ರಿ. ಮಾನ್ಯ 35, 40 ರೂಪಾಯಿ ರೇಟ್ ಐತ್ರಿ. ಈಗ 80, 70, 90 ಆಗೈತ್ರಿ ಬಂದ ರೇಟ್. ಖರೆ ಏನು ಮಾಡೋದ್ರಿ, ಥಂಡಿ ಕಾಯಿ ಕಮ್ಮಿ ಆಗೈತ್ರಿ. ಅದಕ್ಕೆ ಇದೊಂದು ಔಷಧಿ ಬೇರೆ ಐತ್ರಿ. ಇವಕ್ಕೆ 1000 ರೂಪಾಯಿ ಆಗೈತ್ರಿ ಔಷಧಿದ. ನೋಡೋಣ್ರಿ ಹೆಂಗೆ ಏನು ಅಂಬುದು ಫರ್ಕ್ ಆದದಿನಲ್ಲ ಕೊಡ್ತೇನೆ ರೀ. ಹಂಗಾರೆ ಏನರ ವಿಡಿಯೋ ಹಂಗೆ ಏನರ ಹೊಸವಾಗಿ ವಿಡಿಯೋ ಹೊಸದು ಏನರ ಸುದ್ದಿ ಇತ್ತಂದ್ರೆ ಹಂಗೆ ಅಪ್ಡೇಟ್ ಕೊಡ್ತಾ ಇರ್ತೇನೆ ರೀ. ನಮ್ಮ ವಿಡಿಯೋ ನೋಡ್ತಾ ಇರ್ರಿ ಹಂಗೆ. Ramesh Hanamapur YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ದಿಂದ ನಮ್ಗೆ ಇನ್ನೂ ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ ರೀ ವಿಡಿಯೋ ಮಾಡೋದಕ್ಕೆ. ಸೊ ಮಟ್ಟಿ ಗಿಡಕ್ಕೆ ಔಷಧಿ ಯಾವ ಥರ ಹೊಡಿತೀವಿ ಎಂಬುದು ಹೇಳತ್ತೇನೆ ರೀ. ಈಗಿನ ಕಾಲ ಹೆಂಗೆ ಬಂದಾವಂದ್ರೆ ಔಷಧಿ ಹೊಡಿಬೇಕಾದ್ರೆ ಇದನ್ನ ಹಾಕೋಬೇಕ್ರಿ ಕೈಗೆ ಎಲ್ಲ ಮಾರಿಗದ. ಆದ್ರೆ ನಮಗೇನು ಫರಕ್ ಬೀಳೋದಿಲ್ಲ ಅದ, ನಾವೇನು ಹಾಕೋದಿಲ್ಲ ರೀ. ರೋಗಿಗ ಇದ್ರಾಗ ನೋಡ್ರಿ, ಈ ಮಟ್ಟಿಕಾಯಿಗೆ ಪೈಲ್ ಅವಾಗ ಅಷ್ಟೊಂದು ವಿಶೇಷ ಔಷಧಿ ಹೊಡಿತಿಲಾಗಿದ್ರಿ. ಆದ್ರೆ ಈಗ ಒಟ್ಟ ಹೆಗಲಿಂದ ಮಾತ್ರ ಪಂಪ್ ತೆಗ್ಯಂಗಿಲ್ಲ ನೋಡ್ರಿ. ಕಾಯಿ ಹರಿದು ಮರ್ದು ಔಷಧಿ ಹೊಡಿಬೇಕ್ರಿ ಮಟ್ಟಿಗೆ. ಯಾಕಂದ್ರೆ ಈಗ ಎಲ್ಲ ರೋಗ ಮ್ಯಾಗ ಐತ್ರಿ. ರೋಗ ಬಿತ್ತ ಮಟ್ಟಿಕಾಯಿನ ಕಮ್ಮಿ ಆಯ್ತು ಒಮ್ಮೆ. ರೇಟ್ ಐತ್ರಿ, ಅದ್ರ ಸಂಬಂಧ ಔಷಧಿ ಹೊಡಿಬೇಕ್ರಿ. ಏನು ಹೇಳಕ್ಕೆ ಬರ್ತದ್ರಿ, ರೇಟ್ ಐತೆ ಅಂದ್ಬೇಕು ಹೊಡಿಬೇಕ್ರಿ. ಯಾಕಂದ್ರೆ ರೊಕ್ಕ ಬರ್ತಾವ್ರಿ ಅದ್ರ ಸಂಬಂಧ. ಮಟ್ಟಿಕಾಯಿ ಅಷ್ಟು ಲಾಭ ಹತ್ರಾಗ ಇಲ್ಲ ರೀ. ಒಮ್ಮೆ ರೇಟ್ ಹತ್ತಬಾರ್ದು ಹತ್ತಿರ ಒಂದು ಎಕರೆಗೆ ಪಡೆದ್ರೆ ಭಾಳ ಆಗುತ್ತೆ ರೀ ರೊಕ್ಕ. ಅದ್ರ ಸಂಬಂಧ ರೀ ಒಮ್ಮೆ ರೇಟ್ ಬಿತ್ತಂದ್ರೆ ಇದು ಕಟಾಸ್ತದ ಬಿಡ್ರಿ. 10 ರೂಪಾಯಿ, 20 ರೂಪಾಯಿ, 15 ರೂಪಾಯಿ ಕಿಲೋ ಆಗ್ತೈತೆ ರೀ ಒಮ್ಮೆ. ಆದ್ರೆ ಒಮ್ಮೆ ರೇಟ್ ಎಡ್ ಟೈಮ್ದಾಗ ಮಾತ್ರ ಭಾಳ ಕೆಟ್ಟ ಆಗತ್ತೆ ರೀ.
ಹೆಂಗೆ ಏನು ಅಂಬುದು ತೋರಿಸ್ತೇನೆ ರೀ. ಮಟ್ಟಿಗೆ ರೋಗ ಯಾವ್ದು ಬರ್ತೈತಿ ಯಾವುದಿಲ್ಲ. ಈ ಥಂಡಿ ದಿನಕ್ಕೆ ಹೆಚ್ಚು ಗಿಡಕ್ಕೆ ಕಾಯಿ ಕಮ್ಮಿ ರೀ ಈಗ. ಯಾಕಂದ್ರೆ ಥಂಡಿ ದಿನಕ್ಕೆ ಯಾಕೆ ಕಾಯಿ ಕಡಿಮೆಪ್ಪ ಅಂದ್ರೆ ಥಂಡಿಗೆ ಹೂ ಭಾಳ ಬಿಡೋದಿಲ್ಲ ರೀ. ಗಿಡ ಅಲ್ಲಿದಲ್ಲೇ ಮೂತ್ರ ಕೊಟ್ಟದಂಗೆ ಆತ್ರಿ. ಒಟ್ಟು ಚಂಡಿ ಗೋಳಿ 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 ಆದತ್ರಿ. ಅದಕ್ಕಾಗಿ ಥಂಡಿ ದಿನಕ್ಕೆ ಸ್ವಲ್ಪ ಕಾಯಿ ಕಮ್ಮಿ ರೀ. ಅದಕ್ಕಾಗಿ ಔಷಧಿ ಹೊಡಿಬೇಕ್ರಿ. ಯಾಕಂದ್ರೆ ರೇಟ ಐತ್ರಿ ಈಗ, ಅದ್ರ ಸಂಬಂಧ ಔಷಧಿ ಹೊಡಿಬೇಕಾಗತ್ರಿ ಈಗ. ಕಾಯಿ ಹರಿಬೇಕಾದ್ರೆ ಔಷಧಿ ಹೊಡಿಬೇಕಾಗತ್ರಿ, ಇಲ್ಲಕ್ರ ಕಾಯಿನ ಹತ್ತುವುದ್ರಿ. ಕಾಯಿ ಭಾಳ ಕಡಿಮೆ ರೀ. ಫಡ ಎಲ್ಲ ಹಾದ ಫ್ರಾಡಿರ ಫಡ ಎಲ್ಲ ರೋಗ ಬಿದ್ದು ಹೋಗಿತ್ರಿ. ಆದ್ರೆ ಮತ್ತೆ ಔಷಧಿ ಹೊಡಿತಾನೆ ರೀ. ಯಾಕಂದ್ರೆ ಮತ್ತೆ ಕಾಯಿ ಹತ್ತಬೇಕಂದ್ರೆ ಇದೇ ಸಲ ಫಸ್ಟ್ ಟೈಮ್ ಔಷಧಿ ಇದನ್ನ ಬ್ಯಾರೆ ತಂದು ಹೊಡಿತದ್ರಿ. ಒಂದು ಕ್ವಾಂಟಪ್ಪ ಒಂದು ದ್ರಾಕ್ಷಿ ಔಷಧಿ ಮಿಕ್ಸ್ ಕೊಟ್ಟಾರ್ರಿ. ನೋಡೋಣ್ರಿ ಅದನ್ನ ಹೊಡೆದ್ಬೇಕ ಕಾಯಿ ಹೆಂಗೆ ಹತ್ತತ್ತಿ ಹೆಂಗಿಲ್ಲ ಏನಂಬುದ. ಹೆಂಗೆ ಹತ್ತತ್ತಿ ಮುದ್ದು ನಿಮಗೆಲ್ಲ ಹೇಳ್ತೇನೆ ರೀ. ಹೆಂಗೆ ಹತ್ತತ್ತಿ ಹೆಂಗಿಲ್ಲ ಅಂಬುದು ತೋರಿಸ್ತೇನೆ ರೀ. ಹಂಗೆ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆಗತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಕಷ್ಟಪಟ್ಟು ಏನೋ ಒಂದು ವಿಡಿಯೋ ಮಾಡ್ತೀವಿ ರೀ. ಮಾತಾಡ್ಬೇಕ್ರಿ, ಹಂಗೆ ಮಾತಾಡ್ರೇನ ಜನ ನೋಡ್ತಾರೆ ರೀ. ಅದ್ರ ಸಂಬಂಧ ಏನಾರ ಒಂದು ಮಾತಾಡಕೋತಿರ್ಬೇಕ್ರಿ. ಏನಾರ ಒಂದು ಮಾತಾಡೋದಂದ್ರೆ ಏನಾರ ಒಂದು ಮಾತಾಡ ಉಪಯೋಗ ಇಲ್ಲ ರೀ. ಕೆಲಸ ಏನು ಮಾಡತ್ತದ್ರಿ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ಬೇಕಾಗತ್ರಿ ಜನಕ್ಕೆ. ಸೊ ನಮಸ್ಕಾರ ರೀ, ಮತ್ತೆ ಸಿಗುಣ್ರಿ ನೆಕ್ಸ್ಟ್ ವಿಡಿಯೋದಾಗ. ಇವತ್ತಿನ ವಿಡಿಯೋ ಇಷ್ಟೇ ರೀ. ಅದಕ್ಕಾಗಿ ವಿಡಿಯೋ ದಿನ ಹಾಕ್ತೀನಿ ರೀ, ಅವ ಒಂದು ದಿವಸ ಮುಂಚಿತವಾಗಿ ಮಾಡಿ ಇಟ್ಕೋತೀನಿ ರೀ ವಿಡಿಯೋ. ಆದ್ರೆ ಕಾರಣಾಂತರಗಳಿಂದ ಇವತ್ತಿನ ವಿಡಿಯೋ ಈಗ ಇಂದೀಗ ಮಾಡಿ ಹಾಕ್ಲತ್ತೇನೆ ರೀ. ಅದ್ರ ಸಂಬಂಧ ರೀ. ವಿಡಿಯೋ ಇಷ್ಟ ಆಗ್ಲತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಸೊ ನಮಸ್ಕಾರ ರೀ, ಸಿಗುಣ್ರಿ ಮತ್ತು ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.